ಇತ್ತೀಚೆಗೆ ಮಂಜೇಶ್ವರ ಗಡಿಭಾಗದ ಸಂತಡ್ಕದಲ್ಲಿ ಸಂಕಲ ದೈವದ ಬ್ರಹ್ಮಕಲಶೋತ್ಸವ ನಡೆದಿದೆ. ಈ ಸಂದರ್ಭ ಕುಡುಪು ನರಸಿಂಹ ತಂತ್ರಿಯವರಿಗೆ ಒಂದು ಸನ್ಮಾನವನ್ನು ಏರ್ಪಡಿಸಿದ್ದು ಎಲ್ಲರ ಗಮನ ಸೆಳೆದಿದೆ. ಹೆಚ್ಚಾಗಿ ಸನ್ಮಾನದಲ್ಲಿ ಸನ್ಮಾನ ಪತ್ರ, ಅಭಿನಂದನಾ ಪತ್ರ, ಹಣ್ಣು ಹಂಪಲು ಇತ್ಯಾದಿಗಳಿರುತ್ತದೆ. ಆದರೆ ಈ ನರಸಿಂಹ ತಂತ್ರಿಯವರಿಗೆ ನಡೆಸಿದ ಸನ್ಮಾನದಲ್ಲಿ ಏನೇನಿತ್ತು ಬನ್ನಿ ನೋಡೋಣ.
ಇವರ ಮಾರ್ಗದರ್ಶನದಲ್ಲಿ ಶ್ರೀ ಕ್ಷೇತ್ರ ಸಂತಡ್ಕ ಬಹುದೀರ್ಘಕಾಲದಿಂದ ಬೆಳಗಿದಂಥದ್ದು. ಪರಮಪೂಜನೀಯರನ್ನು ಸಾರ್ವಜನಿಕ ಸಮಕ್ಷಮವಾಗಿ ಗೌರವಿಸಬೇಕು ಎನ್ನುವುದು ಈ ಊರಿನ ಎಲ್ಲರ ಹಂಬಲ ಮತ್ತು ಹಿರಿಯರ ನಿರ್ದೇಶನ. ಅದರಂತೆ ಅವರನ್ನು ಗೌರವಿಸುವುದಕ್ಕಾಗಿ ಅದು ಅನನ್ಯವಾಗಿರಬೇಕು ಮತ್ತು ಅದು ಹೃತ್ಪೂರ್ವಕವಾಗಿರಬೇಕು ಎನ್ನುವಂಥ ನೆಲೆಯಲ್ಲಿ ಈ ಊರಿನ ಯುವಕರ ಕಾರ್ಯಕರ್ತರ ಯೋಚನೆಯಂತೆ ವಿಶಿಷ್ಟವಾದಂಥ ಸುವಸ್ತುಗಳನ್ನು ಮೆರವಣಿಗೆಯಲ್ಲಿ ತರುವ ಮೂಲಕವಾಗಿ ಅವರನ್ನು ಗೌರವಿಸಬೇಕು ಅಂತ ಯೋಚನೆಯನ್ನು ಮಾಡಿದ್ದಾರೆ. ಅದರಂತೆ ಸಮೃದ್ಧಿಯನ್ನು ಸಂಕೇತಿಸುವಂಥ ಅಕ್ಕಿ ಮುಡಿಯನ್ನು ಶಿರದಲ್ಲಿ ಹೊತ್ತುಕೊಂಡು ಕಾರ್ಯಕರ್ತರ ಈ ಕಡೆಗೆ ಸಾಗುತ್ತಾ ಇದ್ದಾರೆ. ವಿಶೇಷವಾಗಿ ಸೀಹಾಳದ ಗೊನೆಯನ್ನು ಎಲ್ಲ ಕಾರ್ಯಕರ್ತ ಬಂಧುಗಳು ವಾದ್ಯಘೋಷಗಳೊಂದಿಗೆ ಈ ಕಡೆ ಕರೆದೊಯ್ಯುತ್ತಾ ಇದ್ದಾರೆ. ಪರಮಪೂಜನೀಯರು ಕಳೆದ ಅನೇಕ ವರ್ಷಗಳಿಂದ ಈ ಕ್ಷೇತ್ರ ಆರಂಭವಾದಿಂದ ಇಲ್ಲಿಯ ತನಕ ಕೂಡ ಹಾಳದ ಗೊನೆಯೊಂದಿಗೆ, ಕದಳಿ ಫಲದೊಂದಿಗೆ, ಬೃಹದ್ಗಾತ್ರದ ಸನ್ಮಾನ ಪತ್ರದೊಂದಿಗೆ ಮತ್ತು ವಿಶೇಷವಾದ ಸ್ಮರಣಿಕೆಯೊಂದಿಗೆ ಕಡೆಗೆ ಸಾಗುತ್ತಾ ಇದ್ದಾರೆ. ನಾವೆಲ್ಲ ಇದನ್ನು ಕಣ್ತುಂಬಿಕೊಳ್ಳಬೇಕು ಮತ್ತು ಪರಮಪೂಜನೀಯರ ಈ ಸನ್ಮಾನ ಎಲ್ಲರಿಗೂ ಆಹ್ಲಾದದಾಯಕವಾಗಲಿ ಅಂತ ನಾವು ಭಾವಿಸ್ತಾ ಇದ್ದೇವೆ.
ಉಡುಪು ಸುಬ್ರಹ್ಮಣ್ಯ ದೇವರ ಸ್ಮರಣಿಕೆ, ಉಡುಪು ಸುಬ್ರಹ್ಮಣ್ಯ ದೇವರ.
ಕುಡುಪು ಸುಬ್ರಹ್ಮಣ್ಯ ಕ್ಷೇತ್ರದ ಆರಾಧಕರಾದಂತಹ ಪೂಜನೀಯ ಬ್ರಹ್ಮಶ್ರೀ ನರಸಿಂಹ ತಂತ್ರಿಗಳು ಇವರಿಗೆ ಅಕ್ಕಿ ಮುಡಿಯನ್ನ, ಕದಳಿ ಫಲವನ್ನ, ಸೀಯಾಳವನ್ನ ಮತ್ತು ಕಾಣಿಕೆಯನ್ನು ಮತ್ತು ಬೃಹದ್ಗಾತ್ರದ ಸ್ಮರಣ ಸನ್ಮಾನ ಪತ್ರವನ್ನು ನೀಡ್ತಾ ಇದ್ದಾರೆ.
ಶಕ್ತಿಯನ್ನು ಕೊಟ್ಟು ನಮ್ಮೆಲ್ಲ ಹರಸಿ ಆರೈಸಿದಂತಹ ಬ್ರಹ್ಮಶ್ರೀ ವೇದಮೂರ್ತಿ ನರಸಿಂಹ ತಂತ್ರಿಗಳು ಕುಡುಪಿಯವರನ್ನು ಗೌರವಿಸುವಂತಹ ಸಂಭ್ರಮ
ಸಂದರ್ಭದಲ್ಲಿ ಬ್ರಹ್ಮಶ್ರೀ ವೇದಮೂರ್ತಿ ನರಸಿಂಹ ತಂತ್ರಿಗಳು ಕುಡುಪು ತಂತ್ರಿವರ್ಯರು ಶ್ರೀ ಕ್ಷೇತ್ರ ಸಂತರ್ಕ ಮಾಡ ಇವರು ಹಿರಿತನ, ಆಗಮ ವಿದ್ಯಾ ನೈಪುಣ್ಯ ಹಾಗೂ ಸದ್ರಿ ಕ್ಷೇತ್ರಕ್ಕೆ ಸಲ್ಲಿಸಿದ ಕೊಡುಗೆಗಳನ್ನು ಮಾನಿಸಿ ಸಮರ್ಪಿಸುತ್ತಿರುವ ಸನ್ಮಾನ ಪತ್ರ. ಆದರಣೀಯರೇ, ಸರ್ವರ ಹೃತ್ಕಮಲದಲ್ಲಿ ನೆಲೆಸಿರುವ ಹಿರಿಯ ತಂತ್ರಿವರೇಣ್ಯರೇ, ಸಕಲ ಮಂತ್ರ ತಂತ್ರಾಗಮ ಶಾಸ್ತ್ರ ಪಾರಂಗತರಾಗಿದ್ದು ಕುಡುಪು ಕ್ಷೇತ್ರದ ತಂತ್ರಿಗಳಾಗಿ ಹಲವಾರು ಸಂವತ್ಸರಗಳನ್ನು ಪೂರೈಸುತ್ತಾ ಧಾರ್ಮಿಕ ಕ್ಷೇತ್ರಗಳ ಪ್ರತಿಷ್ಠೆ, ಬ್ರಹ್ಮಕಲಶೋತ್ಸವ, ಪೂಜಾ ವಿಧಿವಿಧಾನಗಳನ್ನು ನಡೆಸಿ ಜನಮಾನಸದಿ ಅಚ್ಚಳಿಯದೆ ಉಳಿದಿರುವ ಮೇರು ವ್ಯಕ್ತಿತ್ವದ ವಿನಯವಂತಿಕೆಯ ಸಾಕಾರ ಮೂರ್ತಿಯಾಗಿರುವಿರಿ. ಪ್ರಸಿದ್ಧ ನಾಗಾರಾಧನಾ ಕ್ಷೇತ್ರ ಕುಡುಪು ಶ್ರೀ ಅನಂತ ಪದ್ಮನಾಭ ದೇವಳದ ಅನುವಂಶಿಕ ಆಡಳಿತ ಮುಕ್ತೇಸರರಾಗಿ ಕ್ಷೇತ್ರಾಭಿವೃದ್ಧಿಯಲ್ಲಿ ಸರ್ವಾಂಗೀಣವಾಗಿ ತೊಡಗಿಸಿಕೊಂಡಿರುವ ತಾವು ನಮ್ಮೀ ಕ್ಷೇತ್ರದಲ್ಲಿ 1999ರಲ್ಲಿ ಜರುಗಿದ ಜೀರ್ಣೋದ್ಧಾರ ಕಾರ್ಯದಿಂದ ಮೊದಲುಗೊಂಡು ಇಂದಿನವರೆಗೆ ಎಲ್ಲ ವೈದಿಕ ಧಾರ್ಮಿಕ ಕಾರ್ಯಗಳಿಗೆ ವ್ಯವಸ್ಥೆಯನ್ನು ಕಲ್ಪಿಸಿದ ಕಲ್ಪತರು ಆಗಿದ್ದು, ನಿಮ್ಮ ಸಲಹೆ ಸೂಚನೆಯಿಂದಲಾಗಿ ಕ್ಷೇತ್ರ ಅಭಿವೃದ್ಧಿಯ ಪಥವನ್ನು ಹೊಂದಿದ್ದು ನಮ್ಮೂರಿಗೆ ಹೆಮ್ಮೆಯ ಸಂಗತಿ. ತಮ್ಮ ಸುಖ ಸಂಸಾರದ ಬದುಕಿಗೆ ಕೀರ್ತಿ ಕಿರಣಗಳಂತೆ ಕಂಗೊಳಿಸುವ ಸುಖಿ ಕುಟುಂಬವು ಕ್ಷೇತ್ರದ ಅಭಿವೃದ್ಧಿಗೆ ಅಪಾರ ಕೊಡುಗೆಯನ್ನು ನೀಡುತ್ತಾ ಇರುವುದು ನಿಮ್ಮೊಳಗಿನ ಮೇರು ವ್ಯಕ್ತಿತ್ವಕ್ಕೆ ಕೈಗನ್ನಡಿ. ಚುರುಕು ನಡೆ, ನಿಷ್ಪ್ರಹ ಒಡನಾಟ ಹೊಂದಿರುವ ಹಿರಿಯರೇ, ಕಿರಿಯರಾದ ನಾವು ತಮಗೆ ತಮ್ಮ ಸುಖಿ ಸಂಸಾರಕ್ಕೆ ಕ್ಷೇತ್ರದ ಶ್ರೀ ಅರಸು ಪರಿವಾರ ದೈವಗಳು ಸಕಲ ಸಂಪದಗಳನ್ನು ಅನುಗ್ರಹಿಸಿ ಚಿರಕಾಲದ ನೆಮ್ಮದಿಯ ಬದುಕನ್ನು ಹರಸಲಿ ಎಂದು ಬೇಡಿಕೊಳ್ಳುತ್ತಾ ಸಾರ್ವಜನಿಕವಾಗಿ ಗಣ್ಯರ ಸಮಕ್ಷಮ ಸನ್ಮಾನಿಸಿ ಈ ಸನ್ಮಾನ ಪತ್ರವನ್ನು ಸಮರ್ಪಿಸುತ್ತಿದ್ದೇವೆ. ಇತಿ ಶ್ರೀಮನ್ನಾರಾಯಣ ಸ್ಮರಣೆಗಳೊಂದಿಗೆ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಶ್ರೀ ಅರಸು ಸಂಕಲ ದೈವ ಕ್ಷೇತ್ರ ಸಂತರ್ಕ ಮಾಡ.
ಬ್ರಹ್ಮಶ್ರೀ ನರಸಿಂಹತಂತ್ರಿಗಳು ಕುಡುಪು ಇವರಿಗೆ ಸಮರ್ಪಿಸಲಾಗುವಂತಹ ಸನ್ಮಾನ ಪತ್ರವನ್ನು ಪರಮಪೂಜನೀಯ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರು ಅವರಿಗೆ ಸಮರ್ಪಿಸಬೇಕು. ಪೂಜನೀಯ ಸ್ವಾಮೀಜಿಗಳು ಮಲ್ಲಿಗೆಯ ಹಾರವನ್ನು ಹಾಕಿ ಗೌರವದ ಶಾಲನ್ನು ಸಮರ್ಪಿಸ್ತಾ ಇದ್ದಾರೆ. ಹಾಗೆಯೇ ಸನ್ಮಾನ ಪತ್ರವನ್ನು ಕೂಡ ಪರಮಪೂಜನೀಯ ಸ್ವಾಮೀಜಿಗಳು ನೀಡಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಮತ್ತು ಕುಡುಪು ಸುಬ್ರಹ್ಮಣ್ಯ ಸ್ವಾಮಿಯ ವಿಗ್ರಹ ಸ್ವರೂಪವಾದಂತಹ ಸ್ಮರಣಿಕೆಯನ್ನು ಪರಮಪೂಜನೀಯ ಶ್ರೀ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿಯವರು ಸಮರ್ಪಿಸ್ತಾ ಇದ್ದಾರೆ. ಪರಮಪೂಜನೀಯ ಉಭಯ ಯತಿವರಿಯರಿಂದ ನರಸಿಂಹತಂತ್ರಿಗಳು ಇವರನ್ನು ಗೌರವಿಸಲಾಗಿದೆ. ಈ ಕ್ಷೇತ್ರದ ಉದ್ದೀಪನದಲ್ಲಿ ಸದಾಕಾಲ ನಮ್ಮ ಜೊತೆ ತೊಡಗಿಕೊಂಡಂಥ ಹಿರಿಯರಾದಂಥ ಪೂಜನೀಯರಿಗೆ ಎಲ್ಲರ ಗೌರವ, ಎಲ್ಲರ ಪ್ರೀತಿಪೂರ್ವಕವಾದಂಥ ಗೌರವವನ್ನು ಈ ಸಂದರ್ಭದಲ್ಲಿ ಸಮರ್ಪಿಸಲಾಗಿದೆ.
ಬಹಳ
ಗುರು ವಿಷ್ಣು ಗುರು ಸಾಕ್ಷಾ ಮಹೇಶ್ವರ ಗುರುದೇವ ಜಗತ್ಸರ್ವಂ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಗುರುಭ್ಯೋ ನಮಃ. ಆಜ್ಞಾಂದೇಹಿ.
ಕ್ಷೇತ್ರದಲ್ಲಿ ಗ್ರಾಮ ದೇವರು ಹಾಗೂ ಇಲ್ಲಿ ಆರಾಧನೆಗೊಳ್ಳತಕ್ಕಂಥ ಅರಸು ಪರಿವಾರ ದೇವಗಳನ್ನು ಪ್ರಾರ್ಥಿಸುತ್ತಾ, ಪೂಜ್ಯ ಸ್ವಾಮಿದ್ವಯರನ್ನು ವಂದಿಸುತ್ತಾ ಎರಡು ಮಾತನ್ನು ಹೇಳಬೇಕು. ನಮಗೆ ವಿಶಿಷ್ಟ ರೀತಿಯಲ್ಲಿ ಸನ್ಮಾನ ಮಾಡಿದ್ದೀರಿ. ಆ ಉದ್ದೇಶವಾಗಿ ಎರಡೇ ಎರಡು ಮಾತುಗಳನ್ನು ನಾನು ಮಾತಾಡ್ತೇನೆ. ನಾನು ಭಾಷಣಗಾರನಲ್ಲ, ಎರಡು ಮಾತು ಹೇಳ್ತೇನೆ. ಅದರಿಂದ ಈ ಕ್ಷೇತ್ರದಲ್ಲಿ 25 ವರ್ಷದ ಹಿಂದೆ ಒಂದು ನನ್ನನ್ನು ಕರೆಸಿ ಇಲ್ಲಿ ಪ್ರತಿಷ್ಠಾ ಬ್ರಹ್ಮಕಲಶವನ್ನು ಮಳೆಗಾಲದಲ್ಲಿ ಬಹಳ ಕಷ್ಟದಲ್ಲಿ ಬಹಳ ಸೂಕ್ಷ್ಮ ರೀತಿಯಲ್ಲಿ ಮಾಡಿಸಿದ್ದಾರೆ. ಆದ್ದರಿಂದ 25 ವರ್ಷಗಳಿಂದ ಕಾಲ ಕಾಲಕ್ಕೆ ಆಗದ ಎಲ್ಲ ಸೇವೆಗಳು ನಡೆಯುತ್ತಾ ಉಂಟು. ಈಗ ಎಲ್ಲರಿಗೆ ಭಕ್ತರಿಗೆ ಪ್ರೇರೇಪಣೆ ಕೊಟ್ಟದ್ದು. ಯಾಕೆ ಪ್ರೇರೇಪಣೆ ಅಂದರೆ ಇಲ್ಲಿ ಭಾಗವತ ಸಪ್ತಾಹ ಆದ್ದರಿಂದ ಈ ಕ್ಷೇತ್ರದ ಪುಣ್ಯಫಲ ಭಕ್ತರಿಗೆ ಅನುಗ್ರಹ ಆಗಿದೆ. ಆ ಭಕ್ತರ ಅನುಗ್ರಹದಿಂದ ಐಕ್ಯಮತ್ಯದಿಂದ ಈ ಕ್ಷೇತ್ರ ಪುನರ್ ನವೀಕರಣ ಆಗಿದೆ. ನವೀಕರಣ ಯಾಕೆ ಆಗಬೇಕು ಅಂತ ಹೇಳಿದರೆ, ಒಂದು ದೈವಾಲಯವು ಸುಸ್ಥಿತವಾಗಿ ಸುದೃಢವಾಗಿ ಇದ್ದರೆ ಮಾತ್ರ ಆ ದೇವ ಸಾನ್ನಿಧ್ಯದಲ್ಲಿ ಇರ್ತದಂತೆ. ಸುಸ್ತೋತ್ರ ದೇವೋ ಯದಿ ಸಂಪದೇ ಸ್ಯಾತ್. ಸುಸ್ಥಿತಿಯಲ್ಲಿ ಆ ದೇವರು ಇದ್ದರೆ ಆ ದೇವರ ಸಾನ್ನಿಧ್ಯ ಬೆಳೀತದೆ, ಸಂಪತ್ತು ಒದಗುತ್ತದೆ, ಹಾಗೂ ಗ್ರಾಮಸ್ಥರ ಭಕ್ತರಿಗೆ ಕೂಡ ಸಂಪತ್ತು ಬರ್ತದೆ ಅಂತೇಳಿ ಶಾಸ್ತ್ರ. ಯಾಕೆ ಅಂತ ಹೇಳಿದರೆ ನಮಗೆ ಮನುಷ್ಯರಿಗೆಲ್ಲ ಸುದೃಢವಾದ ಮನೆ ಎಲ್ಲ ಬೇಕಾಗ್ತದೆ. ಹಾಗೆ ದೇವಗಳು ಕೂಡ ಸುದೃಢವಾದ ಸುಸ್ಥಿತಿಯಲ್ಲಿರುವಂಥ ಆ ಗರ್ಭಗೃಹ ಆಲಯ ನಿರ್ಮಾಣ ಆದರೆ ಅವರು ಕೂಡ ಸಂತುಷ್ಟರಾಗಿ ಎಲ್ಲರೂ ಅನುಗ್ರಹಿಸ್ತಾರೆ ಅಂತೇಳಿ ಶಾಸ್ತ್ರ. ಆ ಪ್ರಕಾರವಾಗಿ ಮೊನ್ನೆ ಎಲ್ಲ ಭಕ್ತರು ಸೇರಿ ಸುದೃಢವಾದ ದಿವ್ಯವಾದ ಒಂದು ಆಲಯವನ್ನು ಪುನರ್ ನವೀಕರಿಸ ಪುನರ್ನಿರ್ಮಾಣ ಮಾಡಿದ್ದಾರೆ. ಅದರಿಂದ ಅವರ ಅನುಗ್ರಹದಿಂದ ಈ ಕ್ಷೇತ್ರದಲ್ಲಿ ಸುಸ್ಥಿರವಾಗಿ.